ವರ್ಷಕ್ಕೆ ಒಂದು ಕಮಿಟಿಗಳಾಗ್ತದೆ ಆ ಕಮಿಟಿಗಳು ಬೇರೆ ಬೇರೆ ಅದರಲ್ಲಿ ಕಾಮಗಾರಿ ಮಾಡುತ್ತಾರೆ ಡ್ರೈನೇಜ್ ವ್ಯವಸ್ಥೆ ಇಲ್ಲಿದೆ ಡ್ರೈನೇಜ್ ವ್ಯವಸ್ಥೆ ಹೋಗ್ಲಿಕ್ಕೆ ಇಲ್ಲ ಡ್ರೈನೇಜ್ ಹೋಗುವಂತ ಕೆಲಸಗಳು ಆಗಬೇಕು ಅಲ್ಲಿ ಎಲ್ಲಾ ಕಡೆಯಿಂದ ಡ್ರೈನೇಜ್ ಕರೆಕ್ಟ್ ಆಗ್ರೆ ಮಾತ್ರ ಅಲ್ಲಲ್ಲಿ ಬಾತ್ರೂಮ್ಗಳು ಬೇರೆ ಬೇರೆ ನೀರು ಹೋಗ್ಲಿಕ್ಕೆ ಸರಿಯಾದ ವ್ಯವಸ್ಥೆ ಕೂಡ ಇಲ್ಲ ಅದಕ್ಕೆ ವ್ಯವಸ್ಥಿತ ರೀತಿಯಲ್ಲಿ ನಮ್ಮ ಈ ಹಿಂದೆ ಇರುವಂತಹ ಇತ್ತಂತಹ ಒಂದು ಈಗ ಇರುವಂತಹ ಆಡಳಿತ ಸಮಿತಿಯವರು ಒಂದು ಮಾಸ್ಟರ್ ಪ್ಲಾನ್ ಅನ್ನು ಈಗ ನಾವು ಎಲ್ಲರನ್ನು ಕನ್ಸಿ ಮಾಡಿ ಸರ್ಕಾರದ ಇಂಜಿನಿಯರ್ಗಳು ಸೇರಿ ಒಂದು ಮಾಸ್ಟರ್ ಪ್ಲಾನ್ ಅನ್ನು ಮಾಡಿ ಕೆಲವು ಮಾಡಿ ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿದ್ದಾರೆ ಇದನ್ನು ಸರ್ಕಾರಕ್ಕೆ ಕೂಡ ಅನುಮೋದನೆಗೆ ನಾವು ಕಲಿಸಿಕೊಟ್ಟಿದ್ರೆ ಅದು ಅಲ್ಲಿ ನಲವತ್ತ ಮೂರು ಒಂದು ಇಪ್ಪತ್ತ ಐದು ನಲವತ್ತ ಒಂದು ಬರೆದಿರುವಂತದ್ದು ಮೇನ್ ರೋಡ್ ಅಲ್ಲಿರುವಂತಹ ಆ ಮೇನ್ ರೋಡಿನಲ್ಲಿ ನಾವೀಗ ನೋಡಿದ ದೇವಸ್ಥಾನವನ್ನು ನೋಡಿದ್ರೆ ಎಲ್ಲಿಯೂ ದೇವಸ್ಥಾನ ಕಾಣುವುದಿಲ್ಲ ನಿಮಗೆ ಬರೀ ಇಸ್ತಿರಿ ಅಂಗಡಿಗಳು ಏನು ಕೆಲವೊಂದು ನಾಲ್ಕೈದು ಅಂಗಡಿಗಳು ಸ್ಟೇಷನ್ ಒಂದು ಹತ್ತು ಹನ್ನೊಂದು ಐಲೆಂಟು ಮನೆ ಇದು ಮಾತ್ರ ನಮಗೆ ಕಾಣ ಮಾಲಿಕೇಶ್ವರ ದೇವಸ್ಥಾನ ಕಾಣುದಿಲ್ಲ ನಮ್ಮ ಕಲ್ಪನೆ ಏನಿದೆ ಅಂತ ಹೇಳಿದ್ರೆ ನಿಮಗೆ ಮುಂದೆ ನಮ್ಮ ಕಲ್ಪನೆಗಳನ್ನು ಹೇಳ್ತೀವಿ ನಮಗೆ ಪುತ್ತೂರು ಒಂದು ಪ್ರವಾಸೋದ್ಯಮ ಕ್ಷೇತ್ರವಾಗಿ ಆಗ್ಬೇಕು ಒಂದು ಕಡೆ ಸಹಸ್ರಲಿಂಗೇಶ್ವರ ದೇವಸ್ಥಾನ ಉಪ್ಪಿನ ದೊಡ್ಡ ಕ್ಷೇತ್ರ ಅದು ಇಲ್ಲೆಲ್ಲಿಂದ ಅಲ್ಲಿಗೆ ಬರ್ತಾರೆ ಅದು ಅಲ್ಲಿ ಇಂಪ್ರೂವ್ಮೆಂಟ್ ಆಗಬೇಕು ಅಲ್ಲಿ ಕೂಡ ನಾವು ಒಂದು ಮುನ್ನೂರ ಎಪ್ಪತ್ತು ಕೋಟಿಯ ಒಂದು ಪ್ರಸ್ತಾವನೆಯನ್ನು ರೆಡಿ ಮಾಡಿದ್ವಿ ಅಲ್ಲಿ ಡ್ಯಾಮ್ ಅನ್ನು ಕಟ್ಟಿ ಅಲ್ಲಿ ನೀರನ್ನು ನಿಲ್ಲಿಸಿ ಅಲ್ಲಿ ಬೋಟಿಂಗ್ ಮಾಡಿ ಅಲ್ಲಿ ವ್ಯವಸ್ಥಿತ ರೀತಿಯಲ್ಲಿ ಭಕ್ತಾದಿಗಳನ್ನು ಬರುವಂತಹ ಆಕರ್ಷಣೆ ಮಾಡುವಂತಹ ಎಲ್ಲ ವ್ಯವಸ್ಥೆಗಳನ್ನು ಅಲ್ಲಿ ಜೋಡಣೆ ಮಾಡ್ತೀವಿ ಮಾರ್ನಿಂಗ್ ಪುತ್ತೂರಿಗೆ ಬಂದರೆ ಮಹಾಲಿಂಗೇಶ್ವರ ದೇವಸ್ಥಾನ ಇಲ್ಲಿ ಎದುರುಗಡೆದು ಆ ಭಾಗ ಏನಿದೆ ಅಲ್ಲಿ ಎಲ್ಲ ತೆರವು ಮಾಡಬೇಕು ಅಂತ ನನ್ನ ಅನಿಸಿಕೆ ಒಂದು ಈ ತೋಡಿನ ಬದಿಯಲ್ಲಿ ಒಂದು ಏಳು ಮನೆಗಳಿದೆ ನಾವು ಈ ಯಾರು ಯಾವ ಏಳು ಮನೆಗಳಿದೆ ಅವರ ಹತ್ರ ಈಗ ವಿನಂತಿಯನ್ನು ಮಾಡಿಕೊಂಡಿದ್ದೀವಿ ನೀವು ಇಷ್ಟು ವರ್ಷ ಈ ದೇವಸ್ಥಾನದ ಮನೆಯಲ್ಲಿ ಇದ್ದೀರಿ ಇನ್ನು ಈ ದೇವಸ್ಥಾನದ ಮನೆಯನ್ನು ನೀವು ದಯಮಾಡಿ ಬಿಟ್ಟುಕೊಡ್ಬೇಕು ಅಲ್ಲಿ ಇದ್ದವರು ಎಲ್ಲ ಯಾರು ಬೇಜಾರು ಮಾಡಿಕೊಡ್ಬಿಲ್ಲ ಯಾರಾದ್ರೂ ಇಲ್ಲಿ ಇದ್ರೆ ಅವರು ಎರಡೆರಡು ಮೂರು ಮೂರು ಮನೆಯನ್ನು ಈಗ ಅವರ ಹತ್ರ ಇದೆ ನಾನು ಮಾತಾಡೋದು ಓಪನ್ ಆಗಿ ಅದರಲ್ಲಿ ಗ್ಯಾಪ್ ಏನು ಇಡುದಿಲ್ಲ ಅದರಿಂದ ಅವರು ಎರಡೆರಡು ಮನೆ ದೇವರ ದಯೆಯಿಂದ ಇಲ್ಲಿ ಇದ್ದು ಸ್ವಂತ ಮನೆ ಎರಡೆರಡು ಮೂರು ಮೂರು ಮನೆ ಮಾಡ್ಕೊಂಡಿದ್ದಾರೆ ಒಳ್ಳೇದಾಗ್ಲಿ ಎಲ್ಲರೂ ಒಳ್ಳೇದಾಗಬೇಕು ಆದ್ರೆ ಇನ್ನು ನಾವು ದೇವಸ್ಥಾನವನ್ನು ಅಭಿವೃದ್ಧಿ ಮಾಡಬೇಕು ಅವರು ನೀವು ಬಿಟ್ಟು ಅನ್ನೋ ವಿನಂತಿಯನ್ನು ಮಾಡಿಕೊಂಡಿದ್ದೇವೆ ಒಂದು ಅಷ್ಟು ಜನ ನಾವು ಬಿಟ್ಟುಕೊಡ್ತೀವಿ ಕೊಡ್ತೀವಿ ಅಂತ ಒಪ್ಪಿಕೊಂಡಿದ್ದಾರೆ ಆದ್ರೆ ಬಿಟ್ಟು ಕೊಡದಿದ್ದಲ್ಲಿ ನಾವು ಅದನ್ನು ಡೆಮಾಲಿಷ್ ಮಾಡ್ತೇವೆ ಅದನ್ನು ತೆಗೆದು ತೆರವು ಮಾಡುವ ಕೆಲಸವನ್ನು ನಾವು ಮಾಡ್ತೇವೆ ಯಾಕಂತ ಅಲ್ಲಿಂದ ನಾವು ಈ ಆ ತೋಡು ಏನು ಮಾಡ್ತದೆ ಸೈಡ್ ಇಂದ ಆ ತೋಡಿಗೆ ನಾವು ರಿಟೈನಿಂಗ್ ಹಾಲ್ ಕಟ್ಟಿ ಅಲ್ಲಿಂದ ಆರು ಫೀಟ್ ಎತ್ತರಕ್ಕೆ ತಲೆ ಇಲ್ಲಿ ಒಳಗೆ ತೋಳಿಗೆ ರಿಟೈನಿಂಗ್ ಹಾಲ್ ಕಟ್ಟಿ ಕಂಪೌಂಡ್ ಹಾಲ್ ಅನ್ನು ಪಕ್ಕ ಮೂವತ್ತು ಫೀಟಿನ ರಸ್ತೆಯನ್ನು ಮಾಡ್ತೀವಿ ಕಾಂಕ್ರೀಟ್ ರಸ್ತೆಯನ್ನು ಮಾಡ್ತೀವಿ ಆ ರಸ್ತೆಯಿಂದ ಅಲ್ಲೆಲ್ಲ ಬಂದವರು ಈಗವರೆಗೆ ಬರುವಂತದ್ದು ಈ ಕಡೆಗೆ ಹೋಗುವಂತಹ ವ್ಯವಸ್ಥೆಗಳನ್ನು ಅವರಿಗೆ ಆಗ್ತದೆ ದೇವಸ್ಥಾನದ ಎದುರುಗಡೆ ಇರುವಂತಹ ಎಲ್ಲ ಅಂಗಡಿಗಳನ್ನು ಇನ್ಕ್ಲೂಡಿಂಗ್ ಮಹಿಳಾ ಪೊಲೀಸ್ ಸ್ಟೇಷನ್ ಅನ್ನು ತೆರೀತೀವಿ ಅಲ್ಲಿಂದ ಅವರಿಗೂ ಈಗ ಎಸ್ ಪಿ ಅವರು ಮಾತಾಡಿದಿವಿ ಹೋಮ್ ಮಿನಿಸ್ಟರ್ ಮಾತಾಡಿದಿವಿ ಅವರಿಗೆ ಆರು ಸೆನ್ಸ್ ಜಾಗವನ್ನು ಬೇರೆ ಕಡೆ ಕೊಡುವಂತಹ ಕೆಲಸವನ್ನು ಈಗಲೇ ಸಿ ಆಗುವಂತಹ ಕೆಲಸಗಳು ಆಗಿದೆ ಆದ್ರಿಂದ ದೇವಸ್ಥಾನದ ಎದುರುಗಡೆ ಇರುವಂತಹ ಎಲ್ಲ ಅಂಗಡಿಗಳು ಏನೇನಿದೆ ಮನೆ ಇದೆ ಎಲ್ಲದನ್ನು ತೆರವು ಮಾಡುವ ಕೆಲಸವನ್ನು ಮಾಡ್ತೀವಿ ರೋಡಲ್ಲಿ ನಿಂತು ನೋಡಿದ್ರೆ ಇಡೀ ದೇವಸ್ಥಾನ ಕಾಣುವಂತಹ ಕೆಲಸಗಳು ನಮಗೆ ಆಗಬೇಕು ಆ ರೀತಿಯ ಕಲ್ಪನೆಗಳನ್ನು ಮಾಡಿ